ಭಾನುವಾರ ಬೆಳ್ಳಂಬೆಳಗ್ಗೆ ಬೀದಿ ಇಳಿದು ಕಾರ್ಯಾಚರಣೆ ನಡೆಸಿದ ನಗರಸಭೆಯ ಸಿಬ್ಬಂದಿಗಳು ಕಳೆದ ಕೆಲವು ದಿನಗಳಿಂದ ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ತೊಂದರೆ ಕೊಡ್ತಾ ಇದ್ದ ಆಕ್ರಮಣಕಾರಿ ಬೀದಿ ನಾಯಿಗಳನ್ನ ಬಲೆಯಲ್ಲಿ ಕೆಡವಿ ರೇಬಿಸ್ ರೋಗ ಲಕ್ಷಣಗಳ ತಪಾಸಣೆಗಾಗಿ ಬೇರೆಡೆ ಸಾಗಿಸಿದ್ದಾರೆ.
ಏ ಬಾಲ ಕೊರ್ಕೆ ಕಟ್ಟಿ. ಏ ಕಟ್ ಕಟ್ ಮಾಡ್ತೈತಿ. ಎಬ್ಸಿ ಎಬ್ಸ್ರಿ. ಏ ಎಬ್ಸ್ರು. ಏ ಎಬ್ಸ್ರಿ ಮರ ನೀವೇನೆ.
ಶುಕ್ರವಾರ ಸೆಂಟ್ ಮೈಕಲ್ ಕಾನ್ವೆಂಟ್ ಹೈಸ್ಕೂಲ್ ಹತ್ತಿರ ಬೀದಿ ನಾಯಿಗಳು ಐವರು ಮಕ್ಕಳ ಮೇಲೆ ಎರಗಿ ಗಾಯಗೊಳಿಸಿದ್ವು. ಗಾಯಗೊಂಡ ಮಕ್ಕಳನ್ನ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ ತಹಸೀಲ್ದಾರ್ ಮತ್ತು ನಗರಸಭೆ ಪೌರಾಯುಕ್ತರು ಉಪಟಳ ನೀಡ್ತಾ ಇರುವ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ತುರ್ತು ಕ್ರಮ ಜರುಗಿಸಲಾಗುತ್ತೆ ಅಂತ ಭರವಸೆ ಕೊಟ್ಟಿದ್ದಾರೆ. ಅದರಂತೆ ಇಂದು ಭಾನುವಾರ ನಾಯಿಗಳನ್ನ ಹಿಡಿದು ಬೇರೆಡೆ ಸಾಗಿಸಿ ತಾವು ಹೇಳಿದಂತೆ ನಡೆದಿದ್ದಾರೆ.